ಬಂದಿಲ್ಲ,
ಕರ್ನಾಟಕ ಬಂದಿಲ್ಲ,
ಬಂದಿಲ್ಲ, ಬಂದಿಲ್ಲ, ಚಾಲು ಐತಿ, ಚಾಲು ಐತಿ, ಚಾಲು ಐತಿ, ಚಾಲು ಐತಿ.
ಕರ್ನಾಟಕ ಬಂದಿಲ್ಲ. ಕರ್ನಾಟಕ ಚಾಲು ಐತಿ, ಕರ್ನಾಟಕ ಚಾಲು ಐತಿ.
ಸರ್, ಯಾಕೆ ನಿಮ್ಮ ಸಂಘಟನೆದಲ್ಲಿ
ತಾವು ಮೊಟ್ಟ ಮೊದಲ ಬಾರಿಗೆ ನಾನು ಇಡೀ ಕರ್ನಾಟಕ ಮಾಧ್ಯಮಕ್ಕೆ ನಾನು ಮನವಿ ಮಾಡ್ತೇನೆ. ನಾವು ನಿಮ್ಮಷ್ಟು ಜಾಣ್ಯರಲ್ಲ, ನಾವು ಆಟೋ ರಿಕ್ಷಾ ಚಾಲಕರು. ಕಳಸಾ ಬಂಡೂರಿ ವಿಷಯ ಇರ್ಬೋದು, ಮಹದಾಯಿ ವಿಷಯ ಇರ್ಬೋದು, ಉತ್ತರ ಕರ್ನಾಟಕ ರೈತಪರ ವಿಷಯ ಇರ್ಬೋದು, ಆಟೋ ವಿಷಯ ಇರ್ಬೋದು, ಹತ್ತು ಹಲವಾರು ಬಂದ್ ಕರೆ ಕೊಟ್ಟಿದ್ದೇವೆ, ಉಗ್ರ ಹೋರಾಟ ಮಾಡಿದ್ದೇವೆ, ಜೈಲಿಗೆ ಹೋಗಿದ್ದೇವೆ. ಆದರೆ ಇವತ್ತು ಇಪ್ಪತ್ತೆರಡು ತಾರೀಕಿಗೆ ಕರ್ನಾಟಕ ಬಂದ್ ಅಂತ ಏನು ಹೇಳಿದ್ದಾರೆ, ಈ ಕರ್ನಾಟಕಕ್ಕೆ ಕಳಸವಾದಂತ ವಾಟಾಳ್ ನಾಗರಾಜ್ ಸಾಹೇಬರು. ಆದ್ರೆ ಉತ್ತರ ಕರ್ನಾಟಕ ಜನತೆಗೆ, ಉತ್ತರ ಕರ್ನಾಟಕದ ಹೋರಾಟಗಾರರಿಗೆ ಯಾರ ವಿಶ್ವಾಸಕ್ಕೆ ತಗೊಳ್ಳಾರ್ದೆ ಈ ಒಂದು ತರ ಮಲತಾಯಿ ದ್ರೋಹನ ಮಾಡ್ಲಿಕ್ಕೆ ಯಾರಾದ್ರೂ ಅದ ಅಂದ್ರೆ ಅದು ವಾಟಾಳ್ ನಾಗರಾಜ್ ಅವರು. ವಾಟಾಳ್ ಯಾಕಂದ್ರೆ ಮಾಧ್ಯಮದಲ್ಲಿ ಕೂತ್ಕೊಂಡು ಬಂದು ಬಂದು ಬಂದ್ರು ಇಲ್ಲ, ನಮ್ದು ಚಾಲು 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 ಅಂತೀವಿ. ಮೊಟ್ಟ ಮೊದಲ ಬಾರಿಗೆ ಉತ್ತರ ಕರ್ನಾಟಕದಲ್ಲಿ ದೊಡ್ಡ ಮಟ್ಟದ ಹುಬ್ಬಳ್ಳಿಯಲ್ಲಿ ಹೋರಾಟಗಾರನ ವಿಶ್ವಾಸಕ್ಕೆ ತಗೊಂಡಿಲ್ಲ. ಇಲ್ಲಿ ಏನು ಬಂದ್ ಇವತ್ತು ಬಂದನ್ನ ಬೆಂಬಲಿಸಿ ಹೋರಾಟ ಮಾಡ್ತಿದ್ದಾರೆ, ಅವ್ರಿಗೆ ಸಂತೋಷ ಆಗ್ಲಿ, ಚಲೋ ಆಗ್ಲಿ, ನಾವು ಬ್ಯಾಡ ಅಂತ ಹೇಳ್ತಿಲ್ಲ. ಆದ್ರೆ ನೂರಕ್ಕೆ ನೂರಷ್ಟು ಯಾವುದೇ ರೀತಿ ಹೋರಾಟಗಾರರಿಗೆ ವಿಷಯ ಮುಟ್ಟಿಸಿಲ್ಲ. ಹಾಗಾಗಿ ಈ ಬಂದಿಗೆ ನಮ್ದು ಬೆಂಬಲಿಲ್ಲ. ವಿಶೇಷವಾಗಿ ಮಕ್ಕಳ ಶಾಲೆ ಎಕ್ಸಾಮ್ ನಡೀತಿದ್ದಾವೆ, ಪತ್ರಿಕೆ ಬರೀತಾ ಇದ್ದಾರೆ. ಆ ಪತ್ರಿಕೆಗೆ ನಮ್ಮ ಆಟೋ ರಿಕ್ಷಾಗಳು ಬೇಕು. ಆಟೋ ರಿಕ್ಷಾ ಚಾಲಕರ ಮಕ್ಕಳು ಹೋಗ್ತಾರೆ, ಕೂಲಿ ಕೆಲಸ ಮಾಡೋ ಮಕ್ಕಳು ಹೋಗ್ತಾರೆ, ಶ್ರೀಮಂತರ ಮಕ್ಕಳು ಹೋಗ್ತಾರೆ, ಎಲ್ಲ ಮಕ್ಕಳಿಗೆ ಆಟೋ ಬೇಕು. ಹಾಗಾಗಿ ನಾವು ಆಟೋನ ಚಾಲು ಇಟ್ಟಿದ್ದೇವೆ. ಮುಂದೇನಾದರೂ ಗಡಿ ಜಲ ನೆಲ ಭಾಷೆಗಾಗಿ ಇಡೀ ಆಟೋ ರಿಕ್ಷಾ ಚಾಲಕರು ನಾವು ಪ್ರಾಣ ಕೊಡ್ಲಿಕ್ಕೆ ಸಿದ್ಧವಾಗಿದ್ದೀವಿ. ನಾವು ವಾಟಾಳ್ ನಾಗರಾಜ್ ಸಾಹೇಬ್ರಿಗೆ ಮನವಿ ಮಾಡ್ಕೋತೇನೆ, ಮುಂದೆ ಬರುವಂತದ್ದಲ್ಲಿ ನೀವೇನಾದರೂ ಬಂದ್ ಕರೆ ಕೊಟ್ಟರೆ ಎಲ್ಲರ ವಿಶ್ವಾಸಕ್ಕೆ ತಗೊಂಡು ಮಾಡ್ಬೇಕಂತೇಳಿ ಮಾಧ್ಯಮಕ್ಕೆ ವಿನಂತಿ ಮಾಡ್ಕೋತೀವಿ. ಸರ್, ನಾವು ಯಾರೇ ಅಂಗಡಿಕಾರರು, ಚಪ್ಪಲಿ ಅಂಗಡಿಯವರು, ಪ್ರತಿಯೊಬ್ಬರು ನನ್ನ ಅಂತಮ್ಮಗಳಿಗೆ ಯಾರು ಬಂದ್ ಮಾಡಬೇಡ್ರಿ ಅಂತ ಹೂ ಕೊಡ್ತಾ ಇದ್ದೀವಿ.
Thank you.
Hubballi ಭಾಗದಿಂದ ಹೋರಾಟಕ್ಕೆ ಒಂದು ಬೆಂಬಲ ಸೂಚಿಸಿದ್ರಿ, ಏನೆಲ್ಲ?
ಈ ಹೋರಾಟವನ್ನು ನಾವು ಸಭೆಯಲ್ಲಿ ತೀರ್ಮಾನ ಮಾಡಿದ್ರೆ ಸಾಂಕೇತಿಕ ಮತ್ತು ನೈತಿಕವಾಗಿ ಹೋರಾಟವನ್ನು ಬೆಂಬಲ ಕೊಟ್ಟಿದ್ದೇವೆ. ಇವತ್ತು ಬರೀ ನಾವು ನೂರು ಜನ ಸೇರಿರ್ಬೋದು, ಆದ್ರ ಕಳಸಾ ಬಂಡೂರಿ, ಮಹದಾಯಿ, ಮೇಕೆದಾಟು ಮತ್ತು ಕನ್ನಡಿಗರ ವಿಷಯಕ್ಕೆ ಬಂದಾಗ ಇದು ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿ ಚೆನ್ನಮ್ಮ ಸರ್ಕಲ್ದಲ್ಲಿ ಅಷ್ಟೇ ಅಲ್ಲ, ಇಡೀ ಹುಬ್ಬಳ್ಳಿಯನ್ನು ಸ್ತಬ್ಧ ಆಗುತ್ತಾ. ಅದು ಹಂಗ ನಮ್ಮ ಮಾತು ಮೇಲೆ ಯಾರು ತೆಗೆದ್ರ ಅದಕ್ಕೆ ಅಲ್ಲೇನೆ ನಾವು ಪ್ರತ್ಯುತ್ತರ ಕೊಡುವಂತ ಕೆಲಸ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ವಾಣಿಜ್ಯವರು ಎಚ್ಚರಿಕೆಯನ್ನು ಕೊಡ್ತೀವಿ ನಾನು. ಯಾಕಂದ್ರೆ ಬೆಂಬಲ ಅಂದ್ರೆ ನಿಮ್ ಸಹಕಾರ ಬೇಕು, ಸಹಕಾರ ಇಲ್ಲ ಅಂದ್ರೆ ದಬ್ಬಾಳಿಕೆ ಬಂದ್ ಮಾಡ್ತೀವಿ, ಅದು ಕಾನೂನು ಏನಕ್ಕೆ ಆಗಲಿ, ಬಹಳ ಅಂದ್ರೆ ಏನ್ ಜಲಿ ಆಗ್ತದೆ, ಅದ್ರ ಬಿಟ್ಟು ಏನ್ ಮಾಡಕ್ಕಾಗಲ್ಲ. ಅದಕ್ಕಾಗಿ ನಾವು ನೈತಿಕವಾಗಿ ಇವತ್ತು ಬೆಂಬಲ ಕೊಟ್ಟಿವಿ. ಮುಂದೂ ಕೂಡ ಇದೇ ರೀತಿಯ ಬೆಂಬಲ ನಮ್ದು ಇರ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಮತ್ತು ಬೆಳಗಾವಿ ಜಿಲ್ಲಾಕ್ಕೆ ನಾನು ಎಚ್ಚರಿಕೆಯನ್ನು ಕೊಡ್ತೀನಿ. ನೀವು ಇಪ್ಪತ್ತೆರಡು ಎಂ ಎಲ್ ಎಗಳು, ಎರಡು ಎಂ ಪಿಗಳು, ನೀವೇನಾದ್ರೂ ನಿಮ್ಗೆ ಆತ್ಮಸ್ಥೈರ್ಯ, ನೈತಿಕವಾಗಿ ಧೈರ್ಯ ಇದ್ರೆ ಪುಣ್ ಅಲ್ಲಿ ಬೆಳಗಾವಿಯಲ್ಲಿರುವಂತಹ ಮರಾಠಿಗರನ್ನು ಎದುರಿಸ್ರೆ, ಒಳ್ಳೆ ಕನ್ನಡಿಗರ ಮೇಲೆ ಆ ಕೇಸ ಈಗ ಹಾಕೋದಲ್ಲ. ಇದನ್ನ ನೀವು ಎಚ್ಚರಿಕೆ ಇಟ್ಕೊಂಡು ಮುಂದಲ್ಲಿ ಅಧಿಕಾರ ಮಾಡ್ರಿ ಅಂತ ಹೇಳಿ ಈ ಸಂದರ್ಭ ಎಚ್ಚರಿಕೆ ಕೊಡ್ತೀನಿ.
ಆರಾಮಾಗಿ ವ್ಯಾಪಾರ ಮಾಡ್ಕೊ, ನಿಮ್ ಜೊತೆ ನಾವು ಯಾವುದೇ ರೀತಿ ಬಂದಿಲ್ಲ. ಬೆಂಗಳೂರವ್ರು ನಮ್ಮನ್ನು ವಿಶ್ವಾಸ ತಗೊಂಡಿಲ್ಲ. ಹಂಗಾಗಿ ಆಟೋ ರಿಕ್ಷಾ ಚಾಲಕರು, ಆಟೋ ರಿಕ್ಷಾ ಚಾಲಕರ ಮಕ್ಕಳದು ಎಲ್ಲ ಮಕ್ಕಳದು ಎಚ್ ಎಂ ನಡೀತಾವ, ಪತ್ರಿಕೆ ಅದಾವ. ಹಿಂಗಾಗಿ ಆಟೋ ನೀವು ಬಂದಿಲ್ಲ, ಬೀದಿ ಬದಿ ವ್ಯಾಪಾರಸ್ಥರು ಬಂದಿಲ್ಲ, ನಮ್ ಚಪ್ಪಲಿ ಅಂಗಡಿ ಬಂದಿಲ್ಲ, ಯಾವ್ದು ಬಂದಿಲ್ಲ. ನೀನು ಬಂದ್ ಮಾಡ್ಬೇಡ. ಹಾ ಹೇಳೋಣ, ಎಲ್ಲ ಒಟ್ಟ ಬಂದ್ ಮಾಡ್ಬೇಡ. ಬಂದಿಲ್ಲ ಬಂದಿಲ್ಲ ಬಂದಿಲ್ಲ. ಹಗಲು ಪಾಪ ಬಿಸಿಲಲ್ಲಿ ಕುಂತು ವ್ಯಾಪಾರ ಮಾಡ್ತೀರಿ. ಇವತ್ತು ಕರ್ನಾಟಕ ಬಂದಂತ ಯಾರು ಸುಳ್ಳು ಹೇಳ್ಯಾರ ನಿಮಗ? ಕರ್ನಾಟಕ ಬಂದಿಲ್ಲ. ಹಿಂಗ ಹುಬ್ಳಿ ಧಾರವಾಡ ಜನತೆಗೆ ಯಾರು ಹೋರಾಟಗಾರ ವಿಶ್ವಾಸ ತಗೊಂಡಿಲ್ಲ. ಹಂಗೆ ಯಥಾಸ್ಥಿತಿ ನೀವು ವ್ಯಾಪಾರ ಮಾಡ್ರಿ. ನಿಮ್ಗೆ ಯಾರು ಬಂದ್ ಅಂತ ಹೇಳಿದ್ರೆ ನಾವು ನೀವು ಹೋಗಿ ದೂರು ಪೊಲೀಸಿನ ದೂರು ಕೊಡೋಣ. ಅಂಗಡಿ ಒಟ್ಟ ಬಂದ್ ಮಾಡ್ಬೇಡ, ಬಂದಿಲ್ಲ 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 ಬಂದಿಲ್ಲ. ಬಂದಿಲ್ಲ ಬಂದಿಲ್ಲ. ಕಾಯಿಪಲ್ಯ ಮಾರ್ಕೆಟ್ ಬಂದಿಲ್ಲ. ಔಷಧ ಅಂಗಡಿ ಯಥಾಸ್ಥಿತಿ ಚಾಲು ಐತಿ, ಬಂದಿಲ್ಲ. ಚಪ್ಪಲಿ ಅಂಗಡಿ ಚಾಲು ಐತಿ, ಬಂದಿಲ್ಲ. ಬಟ್ಟೆ ಅಂಗಡಿ ಚಾಲು ಐತಿ, ಬಂದಿಲ್ಲ. ಬೆಂಗಳೂರವರು ಇದೇ ತರ ಹೋರಾಟನ್ನ ನೀವು ನಮ್ಮನ್ನು ಬಿಟ್ಟು ಹೋರಾಟ ಮಾಡಿದ್ರೆ ಮುಂದಿನ ದಿನದಲ್ಲಿ ಇದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ನಾವೆಲ್ಲ ರೀತಿ ಬಂದ್ ಮಾಡ್ತಂಗಿಲ್ಲ. ಇಡೀ ಹುಬ್ಳಿ ಧಾರವಾಡ ಜನತೆ, ಉತ್ತರ ಕರ್ನಾಟಕ ಜನತೆ ಎಲ್ಲಾರನ್ನು ಹೋರಾಟಗಾರರನ್ನ ವಿಶ್ವಾಸಕ್ಕೆ ತಗೊಂಡು ಹೋರಾಟ ಮಾಡ್ರಿ. ನೀವು ಹೋರಾಟ ಮಾಡಿದ್ರೆ ನಾವು ಅದರ ಅವರ.
ಸರ, ಈ ಮಹಾರಾಷ್ಟ್ರದಾಗ ಕನ್ನಡಿಗರ ಮೇಲೆ ಮತ್ತು ಬಸ್, ನಮ್ಮ ಕನ್ನಡ ಕರ್ನಾಟಕದ ಬಸ್ ಮೇಲೆ ಕನ್ನ ಮರಾಠಿಗರು ಭಾಳ ದೌರ್ಜನ್ಯ ಮಾಡ್ತಾ ಇದ್ದಾರೆ ಸರ ಕನ್ನಡಿಗರಿಗೂ. ಆ, ಏ ಇದೇನ ನಿಮ್ಗೆ ಭಾಷೆ ಮರಾಠಿ ಮಾತಾಡ್ರಿ, ಕನ್ನಡ ಮಾತಾಡಕ್ ಹೋಗ್ಬೇಡ್ರಿ ಅನ್ನೋದು ನಮ್ಗೆ ಒಟ್ಟ ಕನ್ನಡಿಗರ ಮೇಲೆ ಭಾಳ ದೌರ್ಜನ್ಯ ಆಗತೈತಿ. ಎಮ್ ಎಸ್ ಕೊಂಡ್ರೆ ನಾವು ಯಾವಾಗ್ಲಿಂದ ನೋಡ್ಕೊಂಡ್ ಬರ್ತೇವೆ, ಬರ ಭಾಳ ಇದಾಗತೈತಿ. ನಮ್ಮ ಕರ್ನಾಟಕ ಸರ್ಕಾರ ಯಾಕೆ ಅದಕ್ಕೆ ಕ್ರಮ ತಗೊಳತ್ತಿಲ್ಲ, ನಮ್ಗೆ ಇನ್ನೂ ಅದ್ ಬೇಜಾರೈತಿ. ಮುಂದಿನ ದಿನಗಳಲ್ಲಿ ಎಂ ಎಸ್ ಕುಂಡ್ರಾಗ ಏನಾರ ಇವರು ಕಾನೂನು ರೀತಿಯಿಂದ ಶಿಕ್ಷೆ ಕೊಡ್ಲಿಲ್ಲ ಅಂದ್ರೆ ನಾವು ಹುಬ್ಳಿ ಬಂದ್ ಮಾಡಿ ಮತ್ತೊಮ್ಮೆ ಹೋರಾಟ, ಉಗ್ರವಾದ ಹೋರಾಟ ಮತ್ತೊಮ್ಮೆ ಕೋಬೇಕಂತಂದ್ರೆ ಈ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ.